ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಆದರೆ ಪಾಪುಗೆ ಅಮ್ಮ ಆಗಿತ್ತು, ಅಂದರೆ ಇಂಗ್ಲೀಷಲ್ಲಿ chekenpocks ಅಂತಾರೆ, ಅದಾಗಿತ್ತು ಪಾಪುಗೆ. ಇದು ಸುಮಾರು ಒಂದು ಐದಾರು ದಿವಸದ ಮೇಲಿತ್ತು. ಸೊ ಹಾಗಾಗಿ ನಾನು ವೀಡಿಯೋಸ್ ಮಾಡೋಕ್ಕೂ ಆಗಲಿಲ್ಲ, ಮತ್ತು ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೂ ಆಗಲಿಲ್ಲ. ಮಾಡಿರೋದನ್ನು ರೆಕಾರ್ಡ್ ಮಾಡಿ ಒಂಥರ ತುಂಬ ಕೈ ಬಿಡ್ತಾ ಇರಲಿಲ್ಲ ಪಾಪು. ಹಾಗಾಗಿ ಸ್ವಲ್ಪ ನನಗೆ ಭಯ ಆದಂಗೆ ಆಗಿತ್ತು. ಇವನಿಗೆ ಫಸ್ಟ್ ಟೈಮ್ ಬಂದಿದ್ದು ಈ ಥರ ಬಾ ಫಸ್ಟ್ ಬಾಯಿ ಹತ್ರ ಮೂಗತ್ರ ಎಲ್ಲ ಕಾಣಿಸ್ಕೊಂತು, ಸಣ್ಣಗೆ ಗುಳ್ಗುಳ್ಳೆ ಥರ. ಆಮೇಲೆ ಕಾಲಲ್ಲಿ, ಕೈಯಲ್ಲಿ ಮತ್ತು ಸೊಂಟದ ಹತ್ರ ಒಂದೊಂದು ಸಲ ಒಂದೆರಡು ತವ ಕಾಣಿಸ್ಕೊಂತು. ಆಲ್ಮೋಸ್ಟ್ ನಮ್ಮೂರಲ್ಲಿ ಒಂದು ನಾಲ್ಕೈದು ಮಕ್ಕಳಿದ್ದಾವೆ, ಎಲ್ಲರಿಗೂ ಬಂದಿತ್ತು. ಸೊ ಹಂಗೆ ಇವನಿಗೂ ಸ್ಟಾರ್ಟ್ ಆಯಿತು. ಈ ಥರ ಸಣ್ಣ ಸಣ್ಣ ಗುಳ್ಳೆ ಕೆಂಪು ಕೆಂಪಗೆ ಕಾಣ್ತಿತ್ತು. ಆಮೇಲೆ ಅದು ಹಾಗೆ ನೀರು ತುಂಬಿಕೊಂಡು, ಆಮೇಲೆ ನಮ್ಮ ಅತ್ತೆನ ಕೇಳಿದ್ದಕ್ಕೆ ಅವರು ಅಮ್ಮ ಅಂತ ಅಂದರು. ಊರಲ್ಲೂ ಎಲ್ಲರಿಗೂ ಈ ಥರ ಆಗಿದೆ ಊರೊಳಗಡೆ ಮಕ್ಕಳಿಗೆ ಅಂತ ಅಂದ್ರಲ್ಲ, ಆವಾಗ ನನಗೂ ಸಮಾಧಾನ ಆಯಿತು. ಆವಾಗ ಹಂಗಂದರು, ಏನಾಗಲ್ಲ ಹೋಗುತ್ತೆ, ಒಂದು ಮೂರು ನಾಲ್ಕು ದಿನ ಬೇವಿನ ಸೊಪ್ಪಿನ ನೀರು ಹಾಕಿದ್ರೆ ಅಂತ ಅಂದರು. ಇದು ಒಬ್ಬೊಬ್ರಿಗೆ ಒಂದೊಂದು ಥರ ಆಗುತ್ತೆ. ಒಂದು ನಾಲ್ಕೈದು ಥರ ಇದೆ ಅನಿಸುತ್ತೆ ಮೋಸ್ಟ್ಲಿ. ನನಗೆ ಗೊತ್ತಿರೋದು ರಾಗಿ ಅಮ್ಮ, ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ಅಂತ ಮೂರು ಥರ, ಮೂರ್ನಾಲ್ಕು ಥರ ಇದೆ. ಬಟ್ ಇದು ಯಾವ ಥರ ಅಂತ ನನಗೂ ಸರಿ ಗೊತ್ತಾಗಲಿಲ್ಲ. ಸ್ವಲ್ಪ ಸಣ್ಣ ಸಣ್ಣಗೆ ಕೆಂಪು ಗುಳ್ಳೆ ಫಸ್ಟ್ ಕಾಣಿಸ್ಕೊಳುತ್ತೆ, ಆಮೇಲೆ ಅದರಲ್ಲಿ ಹಂಗೆ ನೀರು ತುಂಬಿಕೊಂಡು ಮತ್ತು ಅದಾಗದೇ ಹೋಗ್ಬಿಡುತ್ತೆ, ಏನೂ ಆಗಲ್ಲ. ಬೇರೆ ಗಾಯದ ಥರ ಏನೂ ಆಗಲ್ಲ ಇದು, ಅಲ್ಲಿ ಹಂಗೆ ಮಾಯ್ಕೊಂಬಿಡುತ್ತೆ, ಭಯ ಪಡೋ ಥರ ಏನೂ ಇಲ್ಲ. ಆದರೆ ಹುಷಾರಾಗಿ ನೋಡ್ಕೋಬೇಕು, ಮಕ್ಕಳಲ್ವ, ಕೈ ಬಿಡಲ್ಲ, ಏನೂ ಊಟ ಮಾಡಲ್ಲ, ಸ್ವಲ್ಪ ರಚ್ಚೆ ಮಾಡ್ತವೆ. ಸೊ ಹಾಗಾಗಿ ಅವ್ರನ್ನ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಅವ್ರನ್ನ ಹೇಗೆ ನೋಡ್ಕೋಬೇಕು ಅಂದರೆ ಬಿಳಿ ಬಟ್ಟೆ ಹಾಕಬೇಕು. ಫಸ್ಟ್ ಕೆಳಗಡೆ ಹಾಸಿಗೆ, ಹಾಸಿಗೆ ಮೇಲೆ ಒಂದು ಬಟ್ಟೆ ಹಾಕಿ ಅದ್ರ ಮೇಲೆ ಟಾರ್ಪಲ್ ಥರದ್ದು ಹಾಕಿ, ಅದ್ರ ಮೇಲೆ ಬಿಳಿ ಬಟ್ಟೆ ಒಂದು ಬಟ್ಟೆ ಹಾಕಿ, ಬಿಳಿ ಬಟ್ಟೆ ಮೇಲೆ ಬೇವಿನ ಸೊಪ್ಪು ತಂದಿತ್ತು ನಮ್ಮತ್ತೆ, ತಂದು ಕೊಟ್ಟಿದ್ದರು. ಸೊ ಅದನ್ನು ಹಾಕಿ ಅದ್ರ ಮೇಲೆ ಒಂದು ಒಂದು ಇದು ಬಿಳಿ ಇದು ಏನಂತಾರೆ, ಫಸ್ಟು ಒಂದು ಲೈನ್ ಹಾಕ್ಬಿಟ್ಟು ಮತ್ತು ಅದನ್ನು ಹಾಗೆ ಮುಚ್ಚೋದು ಪಂಚೆನ. ಸೊ ಹಂಗೆ ಹಾಕಿದ್ರೆ ಆ ಕಡೆ ಈ ಕಡೆ ಎಲ್ಲೂ ಹೋಗಲ್ಲ, ಒಂದೇ ಪಂಚೆ ಅಲ್ವಾ, ಕ್ಲೀನಾಗಿ ಅಲ್ಲೇ ಇರುತ್ತೆ. ಸೊ ಹಂಗಾಗಿ ನಾನು ಹಂಗೆ ಮಾಡಿದೆ.
ನಾನು ಈ ರೀತಿ ಹಾಕಿರೋದ್ರಿಂದ ಇದ್ರ ಮೇಲೆ ಯಾವ್ದು ಮೇಲೆ ಯಾವುದು ಬಟ್ಟೆ ಹಾಕಲ್ಲ. ಸೊ ಹಿಂಗೆ ಡೈರೆಕ್ಟಾಗಿ ಮಲಗಿಸ್ತೀನಿ. ಅಕಸ್ಮಾತ್ ಅವ್ನು ಟಾಯ್ಲೆಟ್ ಮಾಡಿಕೊಂಡ್ರು ಮತ್ತೆ ಬೇರೆ ಪಂಚೆಗಳಿದೆ, ಹಾಗೆ ಎಕ್ಸ್ಚೇಂಜ್ ಮಾಡ್ತೀನಿ. ಒಂದೆರಡು ಪಂಚೆ ಮಾಡ್ಕೊಂಡಿದ್ದೆ ನಾನು. ಇದಕ್ಕೆ ಬರೀ ಬೇವಿನ ಸೊಪ್ಪನ್ನ ಕಲ್ಲಲ್ಲಿ ಅರ್ದು ಮಡಿಕೊಂಡಿದ್ದೀನಿ. ಕೆಲವೊಬ್ಬರು ಬರೀ ಬಿಸಿನೀರಿಗೆ ಡೈರೆಕ್ಟಾಗಿ ಎಲೆ ಹಾಕ್ಬಿಟ್ಟು ಸಹ ಮಾಡ್ತಾರೆ. ಸೊ ನಾನು ಕಲ್ಲಲ್ಲಿ ಚೆನ್ನಾಗಿ ಅರೆದ್ಬಿಟ್ಟು ಅದಕ್ಕೆ ಒಂದು ತೊಟ್ಟು ಎಣ್ಣೆ ಬಿಟ್ಟಿದ್ದೀನಿ, ಜಾಸ್ತಿ ಬಿಡೋಂಗಿಲ್ಲ, ಒಂದು ಸ್ವಲ್ಪ ಒಂದೇ ಒಂದು ತೊಟ್ಟು. ಅದಕ್ಕೆ ಅರ್ಶಿನದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನೇ ನಾನು ಮೂರು ದಿನ ಯೂಸ್ ಮಾಡಿದೆ ಕಂಟಿನ್ಯೂಸ್ ಆಗಿ. ಇಷ್ಟೇ, ಒಂದೇ ತೊಟ್ಟು, ಒಂದು ಒಂದೆರಡು ಮೂರು ಡ್ರಾಪ್ಸ್ ಅರ್ಶಿನದ ಪುಡಿ, ಬೇವಿನ ಇದು ರುಬ್ಬಿರೋದು ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ಮೂರು ದಿನ ಇದನ್ನು ಏನೂ ಆಗಲ್ಲ, ಸ್ಮೆಲ್ ಸಹ ಬರಲ್ಲ. ಅವಾಗಿಂದ ಅವಾಗೇ ಮಾಡ್ಕೊಂಡು ಹಚ್ಚೋರು ಇರ್ತಾರೆ, ಬಟ್ ನಾನು ಆಗಲ್ಲ ಅಂದ್ಬಿಟ್ಟು ಒಂದೇ ಸಲ ರುಬ್ಬಿಟ್ಕೊಂಡಿದ್ದೆ. ಅದನ್ನ ಮಿಕ್ಸ್ ಮಾಡಿ ಇದನ್ನು ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ. ಪಾಪನು ಮಲಿಕೊಂಡಿದ್ದ, ಮಲಗಿ ಎದ್ದೇಳೋ ಟೈಮ್ ಆಗಿತ್ತು. ಹಾಗೆ ಅವನಿಗೂ ಸರಿ ಮಾಡಿಟ್ಕೊಂಡು, ಮೇಲೆ ನೀರಿರಲಿಲ್ಲ, ಸೊ ಅದಕ್ಕೆ ಗ್ಯಾಸ್ ಮೇಲೆ ಹಾಗೆ ಬಿಸಿನೀರಿಟ್ಟಿದ್ದೆ. ಅದು ಕಾಯೋಷ್ಟೊತ್ತಿಗೆ ಪಾಪಕ್ಕೆ ಸರಿ ತಿನ್ಸೋಣ ಅಂತ ಸರಿ ಮಾಡಿ ತಿನ್ನಿಸಿ ಅವ್ನು ಸಮಾಧಾನ ಆಗಿ ಆಮೇಲೆ ಸ್ನಾನ ಮಾಡಿಸಿದ್ರೆ ಆರಾಮಾಗಿ ಆಟ ಆಡ್ತಾನೆ, ಇಲ್ಲಾಂದರೆ ಅಳ್ತಾನೆ ಅಂದ್ಬಿಟ್ಟು ಸರಿ ಊಟ ಮಾಡಿಸ್ಬಿಡೋಣ ಅಂತ ಮಾಡಿಸ್ತಾಯಿದ್ದೆ. ಟೈಮ್ ಬೇರೆ ಹನ್ನೆರಡು ಗಂಟೆ ಮೇಲಾಗಿತ್ತು. ತಿನ್ನಿಸಿ ನೀರು ಕಾದಿತ್ತು. ಕಾದಿರೋ ನೀರಿಗೆ ಜಸ್ಟ್ ಎರಡು ಮೂರು ಸ್ಪೂನ್ ಹಾಕಿದ್ರು ಸಾಕು. ಈ ಥರ ನಾನು ಇದಕ್ಕೆ ಒಂದು ಎರಡು ಮೂರು ಸ್ಪೂನ್ ಹಾಕಿ ಸ್ವಲ್ಪ ಬಿಸಿನೀರು ಹಾಕಿ ಅದನ್ನು ಮೈಗೂ ಸಹ ಹಚ್ಚಿಬಿಟ್ಟಿದ್ದೆ. ಹಚ್ಚಿಬಿಟ್ಟು ಈ ನೀರಲ್ಲಿ ಜಾಸ್ತಿ ಹಾಕ್ಬಾರ್ದು, ಒಂದು ಮೂರು ಚೊಂಬು, ಐದು ಚೊಂಬು, ಒಂಬತ್ತು ಚೊಂಬು ಮೇಲಿನ ತಲೆ ಮೇಲಿಂದ ಕೆಳಕ್ಕೆ ಉಯ್ದು ಬಿಟ್ಬಿಡ್ಬೇಕು ಅಷ್ಟೇ. ಸೋಪಲ್ಲಿ ಹಚ್ಚಿ ಸ್ನಾನ ಮಾಡಿಸೋದು ಮತ್ತು ಪೌಡ್ರ್ ಹಾಕೋದು ಇದೇನು ಮಾಡಬಾರ್ದು, ಕ್ರೀಮ್ ಹಾಕೋದು ಇವೆಲ್ಲ ಏನೂ ಮಾಡಬಾರ್ದು ಈ ಟೈಮಲ್ಲಿ. ಇದ್ರ ಬಗ್ಗೆ ನನಗೂ ಅಷ್ಟು ಗೊತ್ತಿರಲಿಲ್ಲ. ಸೊ ಚಿರುಗೇನು ಈ ಥರ ಆಗಿರಲಿಲ್ಲ. ಪಾ ನಮ್ಮ ಈ ಪಾಪುಗೆ ಫಸ್ಟ್ ಬಂದಿದ್ದು, ಅದಕ್ಕೆ ನಮ್ಮ ಅತ್ತೆನೆಲ್ಲ ಕೇಳಿ ಈ ಥರ ಮಾಡಿರೋದು, ಅದು ನಿಮ್ಗೆ ಹೇಳಿದೆ. ಇಷ್ಟಾದಮೇಲೆ ಬರೀ ಎಣ್ಣೆನೂ ಸಹ ನೆತ್ತಿಗೆ ಒಂದೇ ಒಂದು ತೊಟ್ಟು ಹಾಕಿ ಸ್ನಾನ ಮಾಡಿಸ್ಬೇಕು. ಇಷ್ಟೇ. ಇಷ್ಟು ಕ್ಲೀನಾಗಿ ಇದೆಲ್ಲ ಮಾಡಿಬಿಟ್ರೆ ಒಂದು ಮೂರು ನಾಲ್ಕು ದಿವಸದಲ್ಲಿ ಹೊರಟೋಗ್ಬಿಡುತ್ತೆ. ಪಾಪುನೂ ಅಷ್ಟೇ ಆ್ಯಕ್ಟಿವಾಗಿ ಚೆನ್ನಾಗಿರುತ್ತೆ. So thank you.